ಹೆಚ್ಡಿಕೋಟೆ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿಕೋಟೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೆಚ್ಡಿಕೋಟೆ, ಆರ್ಬಿಎಸ್ಕೆ ವೈದ್ಯಾಧಿಕಾರಿಗಳ ಮತ್ತು ತಂಡದವರ ವತಿಯಿಂದ ಜಿಲ್ಲಾ ಆರಂಭಿಕ ಮಧ್ಯಸ್ಥಿಕೆ ಕೇಂದ್ರ, ಜಿಲ್ಲಾಸ್ಪತ್ರೆ ಮೈಸೂರು ಹಾಗೂ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸರಗೂರು ಸಹಯೋಗದೊಂದಿಗೆ ಕಡಿಮೆ ತೂಕದ ಮಕ್ಕಳ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿ ರವರು ಮಾತನಾಡಿ, ಈ ಶಿಬಿರದಲ್ಲಿ 6 ತಿಂಗಳಿಂದ 6 ವರ್ಷದ ಒಳಗಿನ ಕಡಿಮೆ ತೂಕದ ಅಂಗನವಾಡಿ ಮಕ್ಕಳ ಆರೋಗ್ಯ ತಪಾಸಣೆಯನ್ನು ಜಿಲ್ಲಾ ಆಸ್ಪತ್ರೆಯ ಮಕ್ಕಳ ತಜ್ಞರಿಂದ ತಪಾಸಣೆಯನ್ನು ಮಾಡಿಸಲಾಗುತ್ತದೆ. ವಯಸ್ಸಿಗೆ ಅನುಗುಣವಾಗಿ ಎತ್ತರಕ್ಕೆ ತಕ್ಕಂತೆ ತೂಕ ಇರಬೇಕು ಹಾಗೂ ಅತಿ ಕಡಿಮೆ ಉಳ್ಳ ಮಕ್ಕಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಎನ್ಆರ್ಸಿ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುವುದು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಕಡಿಮೆ ತೂಕದ ಮಕ್ಕಳನ್ನು ಉತ್ತಮ ತೂಕಕ್ಕೆ ತರುವುದು ಎಂದು ತಿಳಿಸಿದರು. ನಂತರ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸೋಮಣ್ಣನವರು ಮಾತನಾಡಿ, ಪೋಷಕರು ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಮತ್ತು ಹುಟ್ಟಿದ 6 ತಿಂಗಳ ತನಕ ಎದೆ ಹಾಲನ್ನು ಬಿಟ್ಟು ಬೇರೇನೂ ನೀಡಬಾರದು. 6 ತಿಂಗಳ ನಂತರ ಮನೆಯಲ್ಲೇ ಪೌಷ್ಟಿಕ ಆಹಾರವನ್ನು ತಯಾರಿಸಿ ಮಗುವಿಗೆ ನೀಡಬೇಕು. ಕಾಲಕಾಲಕ್ಕೆ ಆಸ್ಪತ್ರೆಯಲ್ಲಿರುವ ಲಸಿಕೆಯನ್ನು ಕೊಡಿಸಬೇಕೆಂದು ತಿಳಿಸಿದರು. ಜಿಲ್ಲಾಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಸಂಪತ್ ಕುಮಾರ್ ರವರು ಮಾತನಾಡಿ, ಪೋಷಕರು ಮಕ್ಕಳು ಕಡಿಮೆ ತೂಕಕ್ಕೆ ಬರುವ ಮುಂಚೆ ನೀವು ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು ಮನೆಯಲ್ಲೇ ಪೌಷ್ಟಿಕ ಆಹಾರವನ್ನು ನೀಡಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಭಿಲಾಷ್, ಜಿಲ್ಲಾಸ್ಪತ್ರೆಯ ಡಿಐಸಿ ಮೇಲ್ವಿಚಾರಕರಾದ ಅಶೋಕ್, ಆರ್ಬಿಎಸ್ಕೆ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮೋಹನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಳಿಸ್ತೀವಿ, ಅದು ಮುಖ್ಯ ಅಲ್ಲ. ಇದರ ಸಮಸ್ಯೆ ಏನು, ಇದರ ಹಿನ್ನೆಲೆ ಏನು, ಸ್ವಲ್ಪ ತಿಳ್ಕೊಂಡ್ರೆ ಪೋಷಕರು ಒಳ್ಳೇದು ಅನ್ನೋ ದೃಷ್ಟಿಯಲ್ಲಿ ಒಂದು ಇವತ್ತು ಕಾಲಕ್ಕೆ ನಿಮಗೆ ಈ ಕ್ಯಾಂಪ್ ಮಾಡ್ತಾರೆ. ಇವತ್ತು ಎಚ್ಡಿಕೋಟೆ ಮತ್ತು ಸರಗೂರು ತಾಲೂಕಿನ ಕಡಿಮೆ ತೂಕ ಇರೋಂಥ ಅಂಗನವಾಡಿಯಲ್ಲಿರೋಂಥ ಮಕ್ಕಳುಗಳಿಗೆ ಇವತ್ತು ನಾವು ವಿಶೇಷವಾಗಿ ಪೌಷ್ಟಿಕ ಶಿಬಿರ, ಅಂದರೆ ಹೆಲ್ತ್ ಇಲಾಖೆ ವತಿಯಿಂದ ಮತ್ತು ಹಾಗೂ
ಏನೀಗ ನಿಮಗೆ ಎಲ್ಲರಿಗೂ ಈಗ ಬರೀ ನೀವು ಏನಂದ್ರೆ ಏನು ಸ್ಯಾಮ್ ಮಕ್ಕಳನ್ನ, ಏನು ಅಪೌಷ್ಟಿಕತೆ ಮಕ್ಕಳನ್ನ ಏನು ನಾವು ಈಗ ಕರೆಸ್ತೀವಿ.
ಅದು ಕೊಡದೆ ಇರ್ತಾರೆ. ಕೆಲವರು ಕೊಟ್ಟರು ಮಕ್ಕಳು ತೂಕ ಬರಲಿಲ್ಲ ಅಂದರೆ ಇನ್ಫೆಕ್ಷನ್, ಅಂದರೆ ರೋಗಗಳು ಬರೋದ್ರಿಂದ ಮಕ್ಕಳಿಗೆ ನಾವೇನೇ ಕೊಟ್ಟರು ಅದು ನಮ್ಮಲ್ಲಿ ಜೀರ್ಣ ಆಗಲ್ಲ ಅಂತ ಇರ್ತಲ್ಲ, ನೀರು ಕೊಡಂದ್ರೆ ಇನ್ಫೆಕ್ಷನ್ ಮಕ್ಕಳಲ್ಲಿ ಇರ್ತಕ್ಕಂಥ ರೋಗ ಒಂದು.
ಸರ್ ಆಲ್ರೆಡಿ ಹೇಳಿದ್ರು, ನ್ಯೂಟ್ರಿಷಿಯಸ್ ಫುಡ್ ಅಂದ್ರೆ ಪೌಷ್ಟಿಕ ಆಹಾರಗಳನ್ನ ತಗೋಬೇಕು ಅಂತ.
ಇದರಲ್ಲಿ ನಾವುಗಳು ಓದ್ಬೇಕಾದ್ರೆ ಯಾವ ಸ್ಕೀಮ್ಗಳೇ ಇರಲಿಲ್ಲ. ನಾವುಗಳು ಓದ್ಬೇಕಾದ್ರೆ ಸ್ಕೀಮಲ್ಲಿ ಇವತ್ತು ಅಂಗನವಾಡಿ, ಸ್ಕೂಲ್ ಎಲ್ಲಾನು ಚೆಕ್ ಮಾಡ್ತಾರೆ ಮಕ್ಕಳು.
Sir, sir, sir.
ಸಾಕು ನೋಡಿ.
ಇದು ಬರ್ತದೆ.
ಎಲ್ಲ ಕಮ್ಮಿ ಮಾಡ್ಬೇಕು. ಊಟ ಏನ್ ಕೊಡ್ಬೇಕು ಹೇಳ್ತಾರೆ.
ದಾರಿ ಬಿಟ್ಕೊಂಡು
ಜನರು ಮಾತ್ರೆ ಕೊಟ್ಟಿದ್ದೀರಪ್ಪ? ಇದು ಆರ್ಟಿ ನೀವೆಲ್ಲ ಜನರು ಕೊಡ್ತಾ ಇಲ್ವಾ?
6 ಮಂತ್ಸ್ ಅಂಗನವಾಡಿ ಕೊಡ್ತಾರಲ್ಲಪ್ಪ.